Hi friends, welcome to my channel. ಇವತ್ತು ನಾನು ಇದ್ಕಿನ ಬೇಳೆನಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ಚಿಕನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಚಿಕನ್ನು, ಇದ್ಕಿನ ಬೇಳೆ, ನಮ್ಮದೇ ತೋಟದ ಇದ್ಕಿನ ಬೇಳೆ ಇದು. ಅವರೆಕಾಯಿ ಬಿಡಿಸಿ ರಾತ್ರಿ ಬಿಡಿಸಿ ನೆನೆಸಿ ಇಸ್ಕಿದ್ದೀವಿ. ಟರ್ಮರಿಕ್ ಪೌಡರು, ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಮೆಣಸಿನಕಾಳು, ಹುರ್ಗಡ್ಲೆ, ಸ್ವಲ್ಪ ಧನಿಯಾ ಪುಡಿ ಮತ್ತು ಚಕ್ಕೆ ಲವಂಗ ಮತ್ತು ಒಂದು ಏಲಕ್ಕಿ, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿ ಒಂದು ಸ್ವಲ್ಪ. ಫಸ್ಟು ನಾವು ಚಿಕನ್ನ ಹುರ್ಕೊಳ್ಳೋಣ ಸ್ವಲ್ಪ. ಫಸ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಟೊಮೊಟೊ ಹಾಕ್ತೀನಿ ಒಗ್ಗರಣೆಗೆ. ರುಬ್ಬಕ್ಕೆ ಒಂದು ಸ್ವಲ್ಪ ಹಾಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಇದೆ ಟೊಮೊಟೊ ಈರುಳ್ಳಿ ಎರಡೂ ಫ್ರೈ ಆಗಿದೆ. ಈಗ ಚಿಕನ್ ಹಾಕೊಳ್ಳೋಣ. ಒಂದು 2 kg ಅಷ್ಟಿದೆ ಚಿಕನ್ ಇದು. ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಫ್ರೈ ಆಗಲಿ ಇದೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ. ಇದೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ ಈಗ. ಇದು ಮಸಾಲೆ ಎಲ್ಲನೂ ಮಸಾಲೆನೂ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಇದೆಲ್ಲ ಇಷ್ಟನ್ನು ನಾವು ಮಿಕ್ಸಿ ಮಾಡ್ಕೊಂಬರೋಣ.
ಈಗ ಮಸಾಲೆ ಹಾಕೋಣ. ಚೆನ್ನಾಗಿ ಬೇಯಬೇಕಿದ್ದು ಚಿಕನ್ನು. ಚಿಕನ್ ಒಂದು 90% ಬೆಂದಮೇಲೆ ನಾವು ಅವರೆಕಾಳು ಹಿಕ್ಕಿದ್ದು ಅವರೆಕಾಳು ಹಾಕೋಣ. ಚೆನ್ನಾಗಿ ಬೇಯಿಸೋಣ. ಈಗ ಕೊಬ್ಬರಿ ಹಾಕೋಣ, ತುರ್ಕೊಂಡಿರೋ ಕಾಯಿ ರುಬ್ಕೊಂಡಿರೋ ಕೊಬ್ಬರಿನ. 2 ನಿಮಿಷ ಆದಮೇಲೆ ಅವರೆಕಾಯಿ ಹಾಕೋಣ. ಅವರೆಕಾಳು ಹಿಕ್ಕಿರೋದು ಹಾಕೋಣ. ಚೆನ್ನಾಗಿ ಕುದೀತಾ ಇದೆ. ಈಗ ಅವರೆಕಾಳು ಹಾಕೋಣ, ಇಸ್ಕಿನ ಅವರೆಕಾಳು. ಇದೊಂದು 5 ನಿಮಿಷ ಸಾಕು, ಬೆಂದ್ಬಿಡುತ್ತೆ ಬೇಗ. ಹಬೆಗೆ ಅರ್ಧ ಬೆಂದೋಗುತ್ತೆ. ಆಗಿದೆ ಇದು, ಬೆಂದಿದೆ. ಈಗ ತೆಗಿಯೋಣ. ಈಗ ಹಿಕ್ಕಿನ ಬೇಳೆ ಚಿಕನ್ ಸಾಂಬಾರು ರೆಡಿ ಆಗಿದೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ, ಎಲ್ಲ ಹದವಾಗಿದೆ. ಆ ಕಾಳೆಲ್ಲ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.